Hi friends, welcome to our channel. Friends, ಇವತ್ತು ಶನಿವಾರ. ಗಂಟೆ ಈಗ ನೋಡಿ 11:35 ಆಯಿತು, 11:40 ಹತ್ರ ಆಯಿತು. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಮನೇನ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಮನೆ ನೋಡಿದ್ರಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಅದೇ ಮನೆ ಕ್ಲೀನ್ ಮಾಡಿ ಬರೋಣ ಅಂತ. ತುಂಬ ಕೆಲಸಗಳಿತ್ತು ಮನೆಯಲ್ಲೆಲ್ಲ, ಪ್ಯಾಕಿಂಗ್ ಕೆಲಸ ಆಲ್ಮೋಸ್ಟು ಮಾಡಿದ್ದೀನಿ. ಇನ್ನು ಅಡುಗೆ ಮನೇಲಿ ಸ್ವಲ್ಪ ಇದೆ ನೋಡಿ, ಎಷ್ಟಿದೆ ಅಡುಗೆ ಮನೆದು ಎಲ್ಲ ತುಂಬಿ ಇಟ್ಟಿದ್ದೀನಿ. ಈ ಕಡೆ ಎಲ್ಲ ಡಬ್ಬಗಳೆಲ್ಲ ಹಂಗೆ ಇದೆ. ನಾಳೆ ಸ್ವಲ್ಪ ಹಾಲು ಉಗ್ಸಿ ಬಂದಾದಮೇಲೆ ನಾವು ಉಳ್ದಿದ್ದ ಕೆಲಸ ಮಾಡ್ತೀನಿ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನೈಟ್ ಸ್ವಲ್ಪ ತುಂಬ್ತೀನಿ. ಪೂಜೆ ಸಾಮಾನು ಸ್ನಾನ ಮುಗಿಸಿ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟೆ. ಯಾಕಂದರೆ ಬೆಳಗ್ಗೆ ನೀರು ಬರೋದಿಲ್ಲ, ಬೆಳಗ್ಗೆನೇ ನೀರು ಬರೋದು, ಮತ್ತು ಹಗಲೆಲ್ಲ ನೀರಿರಲ್ಲ. ಹಾಗಾಗಿ ತಲೆ ಸ್ನಾನ ಮಾಡಿ ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು, ದೇವ್ರ ಫೋಟೋಗಳನ್ನೆಲ್ಲ ನೀಟಾಗಿ ತೊಳೆದು ಎಲ್ಲ ಒರೆಸಿ ನೀಟಾಗಿ ಇಟ್ಟಿದ್ದೀನಿ. ನಾಳೆ ಬೆಳಗ್ಗೆಗೆ ಯಾವುದೇ ರಿಸ್ಕ್ ಆಗಬಾರ್ದು. ಹಂಗಾಗಿ ಇನ್ನು ಒಳಗಡೆ ಈ ರೂಮಲ್ಲಿ ಎಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ತುಂಬಿಟ್ಟಿದ್ದೀನಿ. ನೋಡಿ, ಇಲ್ಲೊಂದಿಷ್ಟು ಚೀಲ ಬಾಕ್ಸ್ಗಳು, ಇಲ್ಲಿ ಎಲ್ಲ ಪಾತ್ರೆಗಳು ಬಾಕ್ಸ್ಗಳಲ್ಲೆಲ್ಲ ತುಂಬಿಟ್ಟಿದ್ದೀನಿ. ಮೇಲೆಲ್ಲ ತೆಗ್ದು ಖಾಲಿ ಮಾಡಿದ್ದೀವಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ. ನಾಳೆ ಶಿಫ್ಟ್ ಮಾಡಬೇಕಾದ್ರೆ ಏನೆಲ್ಲ ಇನ್ನು ಉಳಿದಿದ್ದೆಲ್ಲ ಏನಿದೆ ಅದನ್ನೆಲ್ಲ ತುಂಬಿದ್ರೆ ಆಯಿತು ಅಂತೇಳಿ ಫಸ್ಟ್ ಇವಾಗ ಹೋಗಿ ಮನೇನ ಕ್ಲೀನ್ ಮಾಡಿ ಕೀಸ್ಕೊಂಡು ಓನರ್ ಹತ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಏನು ಸರಿ ಇದೆ ಏನು ಸರಿ ಇಲ್ಲ ಎಲ್ಲ ಅವ್ರ ಹತ್ರ ಕೇಳಿಕೊಂಡು ಆ ಕೆಲಸ ಎಲ್ಲ ಮುಗಿಸ್ಬೇಕು. ಅದಕ್ಕೆ ಹೊರಟಿದ್ದೀನಿ. ಓಕೆ ನೋಡಿ, ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಬುಟ್ಟಿ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಮೇಲೆ. ಹೋಗ್ಬೇಕಾದ್ರೆ ರಿಸ್ಕ್ ಆಗಬಾರ್ದು ಒಂದೇ ಸತಿ, ಯಾಕಂದರೆ ಬೆಳಗಿನ ಜಾವ 5 ಗಂಟೆಯಿಂದ 7 ಗಂಟೆಗೆ ಹಾಲು ಉಗ್ಸೋದು. ಅಷ್ಟರಲ್ಲಿ ಮತ್ತು ನೀರು ಕೂಡ ಬರ್ತಾರಲ್ಲ, 6 ಗಂಟೆ ಆಗುತ್ತೆ ನೀರು ಬಿಡೋದು ಓನರು. ಸ್ವಲ್ಪ ನೀರೆಲ್ಲ ತುಂಬಿಟ್ಟಿದ್ದೀನಿ ಪಾತ್ರೆಯಲ್ಲಿ. ನಾಳೆ ಬೆಳಗ್ಗೆ ಸ್ನಾನಕ್ಕೆ ಎಲ್ಲದಕ್ಕೂ ಬೇಕಲ್ಲ ಅಂತೇಳಿ ಬೇಗ ಸ್ನಾನ ಮುಗಿಸ್ಕೊಂಡು 5:30 ಅಷ್ಟೊತ್ತಿಗಾದ್ರೂ ಮ್ಯಾಕ್ಸಿಮಮ್ಮು ಹೋಗಿ ಅಲ್ಲಿ ಬೇಗ ಬೇಗ ಹಾಲು ಉಗ್ಸೋ ಟೈಮಿಗೆ ಏನಿದೆ ಅದನ್ನೆಲ್ಲ ಮುಗಿಸ್ಕೊಬೇಕು. ಹಂಗಾಗಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತೇಳಿ. 3 ಜನ ಸ್ನಾನ ಮುಗಿಸಿ ಬೇಗ ಎದ್ದು 3 ಗಂಟೆಗೆ ಎದ್ದು ಎಲ್ಲ ಮಾಡ್ಕೋಬೇಕಲ್ವ. ಫಸ್ಟ್ ಇವತ್ತು ಹೋಗಿ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಅವರೆಲ್ಲ ಮಾಡಿಸಿದ್ದೀನಿ ಅಂತ ಹೇಳಿದ್ದಾರೆ, ಏನು ಅಂತ ಗೊತ್ತಿಲ್ಲ, ಹೋಗಿ ನೋಡಿದ ಮೇಲೆ ಗೊತ್ತಾಗುತ್ತೆ. ನಾವು ಅವತ್ತು ಹೋಗಿ ನೋಡಿರೋದು, ಮತ್ತು ಹೋಗಿ ಎಲ್ಲ ಬಣ್ಣ ಹೊಡ್ಸೋ ದಿವಸ. ಇವಾಗ ಹೋಗಿ ನೋಡಿ ಏನೆಲ್ಲ ಸ್ವಲ್ಪ ಬ್ರಷ್ಷು ಅದು ಇದು ಏನೆಲ್ಲ ಬೇಕಲ್ಲ ಅದನ್ನೆಲ್ಲ ತೊಗೊಂಡು ಮನೆ ಹತ್ರ ಹೋಗಿ ಕ್ಲೀನ್ ಮಾಡಿಸ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಬಂದು ಸ್ವಲ್ಪ ಮೈಗೆಲ್ಲ ಸ್ನಾನ ಮಾಡ್ಕೋಬೇಕು. ಕ್ಲೀನ್ ಮಾಡಿದ ಮೇಲೆ ಸ್ನಾನ ಮಾಡಿ ನಾವು ಬೆಳಗ್ಗೆ ಬೇಗ ಎದ್ದೆಲ್ಲ ಕೆಲಸ ಮಾಡ್ಕೋಬೇಕು. ಓಕೆ, ವ್ಲಾಗ್ ಅಂತೂ ಶುರು ಮಾಡಿದ್ದೀನಿ. ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸದಾಗಿ ಯಾರಾದ್ರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫ್ರೆಂಡ್ಸ್, ಫಸ್ಟು ಸೇಲ್ ಹತ್ರ ಬಂದೆ. ಇದು ಮಾನಸ ಥಿಯೇಟ್ರು, ಕೋಣನಕುಂಟೆ ಕ್ರಾಸ್ ಮಾನಸ ಥಿಯೇಟ್ರ್ ಪಕ್ಕದಲ್ಲೇ ಇದೊಂದು ಸೇಲ್ ಇದೆ. ತುಂಬ ಕಲೆಕ್ಷನ್ಸ್ ಇದೆ. ಸಣ್ಣ ಸಣ್ಣ ಡಬ್ಬಗಳಿಂದ ಹಿಡಿದು ದೊಡ್ಡ ದೊಡ್ಡ ಡಬ್ಬಗಳು, ಸ್ಟೀಲ್ ಪಾತ್ರೆಗಳು, ಮಾಪ್ಗಳು, ಬ್ರಷ್ಗಳು, ಬಾಚಣಿಗೆಗಳು, ಕನ್ನಡಿ, ದೇವ್ರ ಫೋಟೋ, ಪ್ರತಿಯೊಂದು ಐಟಮ್ಸು ಕೂಡ ಇಲ್ಲಿದೆ. ಮನೆಗೆ ಏನೇನು ಬೇಕೋ ಅದೆಲ್ಲ ಇದೆ. ಸೊ ಇಲ್ಲೇ ಬಂದುಬಿಟ್ರೆ ಎಲ್ಲದೂ ಒಂದೇ ಕಡೆ ತೊಗೊಂಡೋಗ್ಬೋದು ಅಂತೇಳಿ ನನಗೆ ಮೇಯ್ನಾಗಿ ಪೊರ್ಕೆ ಬೇಕು, ಕಸಿನ ಪೊರ್ಕೆ, ಮಾಪ್ ಬೇಕು, ಮತ್ತು ಬಾತ್ರೂಮ್ ಬ್ರಷ್ಗಳೆಲ್ಲ ಬೇಕಲ್ವ, ಅದನ್ನೆಲ್ಲ ನೋಡಿ ತೊಗೊಂಬಿಡೋಣ ಅಂತೇಳಿ ಇಲ್ಲಿಗೇ ಬಂದಿದ್ದೀನಿ. ಮತ್ತು ಅಲ್ಲೊಂದು ಅಂಗಡಿ ಇಲ್ಲೊಂದು ಅಂಗಡಿ ಅಂತ ಹೋಗೋದು ಯಾಕೆ ಅಂತೇಳಿ ನಂಗೆ ಇಲ್ಲಿ ಬರೋದು ಒಂಥರ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲ ಐಟಮ್ಸು, ಗ್ಲಾಸ್ ಐಟಮು, ಪ್ಲೇಟ್ಸ್ಗಳು, ಎಲ್ಲ ಥರ ಐಟಮ್ಸ್ಗಳು ಇಲ್ಲಿ ಸಿಗೋದ್ರಿಂದ ಒಂದೇ ಕಡೆ ಇಲ್ಲೇ ಬಂದು ತೊಗೊಳಕ್ಕೆ ಒಂಥರ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಆದರೆ ನಿಜವಾಗ್ಲೂ ಜಾಸ್ತಿ ಐಟಮ್ಸ್ ಏನೂ ಇರಬಾರ್ದು ಮನೆಯಲ್ಲಿ. ನನಗೆ ಯಾಕಂದರೆ ಇವಾಗ ಖಾಲಿ ಮಾಡಬೇಕಾದ್ರೆ ಗೊತ್ತಾಗ್ತಾಯಿದೆ, ಆ ಮನೆಯಲ್ಲಿ ತುಂಬ ಬಿಟ್ಟಿದೆ ನಾನೊಂದು ರಾಶಿನ. ನಿಜವಾಗ್ಲೂ ಅದನ್ನೆಲ್ಲ ನನಗಿವಾಗ ತೆಗೆದು ಪ್ಯಾಕ್ ಮಾಡುವಷ್ಟೊತ್ತಿಗೆ ನಿಜವಾಗ ಫುಲ್ಲು ಟಯರ್ಡಾಗಿ, ಫುಲ್ಲು ಸುಸ್ತಾಗಿ ಒಂಥರ ಫೀವರ್ ಬಂದು ಬರೋ ಥರ ಆಗ್ಬಿಡ್ತು, ಅಷ್ಟು ಸುಸ್ತಾಗ್ಬಿಡ್ತು. ಸೊ ನೋಡಿ ಎಷ್ಟೆಲ್ಲ ಕಲೆಕ್ಷನ್ಸು, ಸ್ಲಿಪ್ಪರ್ ಕೂಡ ಇದೆ, ಸ್ಕೂಲ್ ಬ್ಯಾಗ್ಗಳು ಕೂಡ ಇದೆ, lunch bag, lunch box, ಜಗ್ಗುಗಳು, ಡಬ್ಬಗಳು, ಕಂಟೈನರ್ಗಳು, ಅದು ದೊಡ್ಡದು ಚಿಕ್ಕದು ಎಲ್ಲ ಸೈಜಲ್ಲೂ ಇದೆ. ನೋಡಿ ಎಷ್ಟೆಲ್ಲ ಐಟಮ್ಸ್ ಇದೆ. ಬಂದರೆ ಒಂದೇ ಸತಿ ಇಲ್ಲಿ ತೊಗೊಂಡು ಹೋಗ್ಬೋದು, ಅದೊಂದು ಬೆಸ್ಟು. ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗೋದಕ್ಕಿಂತ ಒಂದೇ ಕಡೆ ಎಲ್ಲ ಸಿಗುತ್ತೆ. 100 ರೂಪಾಯಿ, 120 ರೂಪಾಯಿ ಆ ರೇಂಜಲ್ಲಿದೆ. ನಾನು ಇನ್ನು ಮಾಪ್ಗಳನ್ನ ಯಾವ ಟೈಪಲ್ಲಿ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಚೆನ್ನಾಗಿರೋದೇ ತೊಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಟೀಲು ರಾಡ್ ಥರ ಬರುತ್ತಲ್ಲ, ಅದನ್ನೇ ಮಾಪನ್ನ ನೋಡಿದೆ ನಾನು, ಅದನ್ನೇ ತೊಗೊಂಡೆ. ಬಟ್ ನಂಗೆ ಯಾಕೋ ಅದು ಆಮೇಲೆ ತೊಗೊಂಡು ಹೋಗಿ ಇದು ಮಾಡಿದ್ಮೇಲೆ ಅದು ಅಷ್ಟೊಂದು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಬೇರೆ ಕಡೆಯೇ ಇನ್ನೂ ಒಳ್ಳೆಯದೇ ತೊಗೋಬೋದಿತ್ತು ಅಂತ ಅನ್ನಿಸ್ತು ನನಗೆ. ಇನ್ನೊಂದು ಟಬ್ ಟೈಪಲ್ಲಿ ಬರುತ್ತಲ್ವ, ಅಲ್ಲೇ ಹಿಂಡ್ಕೊಂಡು ಇದು ಮಾಡೋದು, ಅಲ್ಲೇ ನೀರು ಹಾಕ್ಕೊಂಡು ಆ ಥರ ತೊಗೋಬೇಕಂತಿದ್ದೆ. ಅದು ಇವಾಗ ಸದ್ಯಕ್ಕೆ ಬಜೆಟ್ ಜಾಸ್ತಿ, ಕಾಸ್ಟ್ಲಿ ಬೇರೆ ಅಂದ್ಕೊಂಡು ಸದ್ಯಕ್ಕೆ ಮಾಪನ್ನೇ ತೊಗೊಂಡು ಇವಾಗ ಇಲ್ಲಿ ಎಲ್ಲ ತೊಗೊಂಡಿದ್ದಾಯಿತು. ಬೇಗ ಬೇಗ ತೊಗೊಂಡೆ. ಇನ್ನು ತನುಗೆ ಸ್ಯಾಟರ್ಡೆ ಆಗಿರೋದ್ರಿಂದ ಅವಳಿಗೆ ಸ್ಕೂಲ್ ಬಿಡುತ್ತೆ ಬೇಗನೆ 12:30 ಅಷ್ಟೊತ್ತಿಗೆ. ಮತ್ತು ಅವಳನ್ನ ಬೇರೆ ಕರ್ಕೊಂಬರ್ಬೇಕಲ್ವ, ಹಂಗಾಗಿ ಎಷ್ಟಾಗುತ್ತಷ್ಟು ಬೇಗ ಬೇಗ ಕ್ಲೀನ್ ಮಾಡ್ತಾ ಇರೋಣ. ಇನ್ನು ಅವಳು ಬಂದಮೇಲೆ ಅವಳನ್ನ ಕರ್ಕೊಬಂದ್ರೆ ಆಯಿತು ಅಂತೇಳಿ ಬೇಗ ಬೇಗ ಎಲ್ಲ ತೊಗೊಂಡು ಇವಾಗ ನಾನು ಹೊರಡ್ತಾ ಇದ್ದೀನಿ. ಇನ್ನು ನೋಡ್ತಾ ಇದ್ದರೆ ಅದು ತೊಗೋಬೇಕು ಇದು ತೊಗೋಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ ಹೊರತು ಸಾಕು ಅಂತ ಮನುಷ್ಯಂಗೆ ಅನ್ಸೋದೇ ಇಲ್ಲ ನೋಡಿ. ನೋಡ್ಬಿಟ್ಟು ಇನ್ನೇನು ಬೇಡಪ್ಪ ಅಂತೇಳಿ ಇಷ್ಟನ್ನು ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ ಈಗ. ಇಲ್ಲಿ ಈಗ ಪೊರ್ಕೆ ನೋಡ್ತಾ ಇದ್ದೀನಿ. ಇಲ್ಲಿ ನಾನು ತೊಗೊಳ್ಳಿಲ್ಲ ಪೊರ್ಕೆನ, ಯಾಕಂದರೆ ಗಾಲ ಬರುತ್ತಲ್ವ ಫ್ರೆಂಡ್ಸ್, ಅದು ಡಸ್ಟೇ ಇರೋದಿಲ್ಲ ನೋಡಿ. ಆ ಪೊರ್ಕೆ ಬೇಕಿತ್ತು ನನಗೆ, ಇಲ್ಲಿ ಅದು ಇರಲಿಲ್ಲ. ಆ ಪೊರ್ಕೆಗೋಸ್ಕರ ಈಗ ಬೇರೆ ಶಾಪಿಗೆ ಹೋಗಬೇಕಾಯ್ತು. ನೋಡಿದೆ ಎಲ್ಲ ಕಡೆಯೂ ಚೆಕ್ ಮಾಡಿ ಬೇರೆ ಥರ ಇದೆಯಾ ಅಂತೇಳಿ. ಈ ಥರ ಪೊರ್ಕೆ ತೊಗೊಂಡೋದ್ರೆ ಧೂಳು ಕೊಡವಿ ಕೊಡವಿ ಮತ್ತೆ ಆ ಧೂಳನ್ನೆಲ್ಲ ಹೋಗಿಸಿ ಆಮೇಲೆ ಯೂಸ್ ಮಾಡಬೇಕು. ಅದ್ರ ಬದಲು ಈ ಗಾಲ ಪೊರ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ, ನಾನು ಈಗಿರೋ ಮನೇಲಿ ಅದನ್ನೇ ಯೂಸ್ ಮಾಡ್ತಾಯಿರೋದು. ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅದು ಅಂದರೆ ವರ್ಷ ಮೇಲೆ ಬಾಳಿಕೆ ಬರುತ್ತೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನಂಗೆ ಹಂಗಾಗಿ ಅದು ತುಂಬಾ ಇಷ್ಟ ಆಯಿತು ಗಾಲ ಪೊರ್ಕೆ. ಅದನ್ನೇ ತೊಗೊಳ್ಳೋಣ ಅಂತೇಳಿ ಇವಾಗ ಏನೆಲ್ಲ ಬೇಕು ಅದನ್ನೆಲ್ಲ ತೊಗೊಂಡು ಇಲ್ಲಿಗ ಬಿಲ್ ಹಾಕಿಸ್ಕೊಂಡು ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಇನ್ನು ಬೇಕಾಗಿರೋ ಐಟಮ್ಸ್ಗೆ ಸಣ್ಣ ಪುಟ್ಟದಿದೆ, ಇನ್ನೊಂದು ದಿವಸ ಬಂದು ತೊಗೊಂಡ್ರೆ ಆಯಿತು, ಇವಾಗ ಸದ್ಯಕ್ಕೆ ಏನು ಬೇಡ ಅಂಥೇಳಿ ಈ ಒಂದು ಸ್ಟೀಲ್ದು ಬರುತ್ತಲ್ವ, ಈ ಥರದ್ದನ್ನು ತೊಗೊಂಡೆ. ಹಂಗೇನೆ ಹಿಂಗೆ ಹಿಂಡೋದು ಬರುತ್ತಲ್ವ, ಆ ಥರದ್ದು ತೊಗೊಂಡೆ. 200 ರುಪೀಸು ತೊಗೊಂಬಿಟ್ಟು ಇವಾಗ ಬೇರೆ ಬ್ರಷ್ಗಳು ಅವೆಲ್ಲ ತೊಗೊಂಡು ಬಂದಿದ್ದೀನಿ.
ಲೈಟ್ ನೀನೀಗ ಹಾಕಿದ?
ಇಲ್ಲ.
ಆನ್ ಆಗಿತ್ತಾ?
ಇಷ್ಟೇ ಬೆಳಕ ಅಡುಗೆ ಮನೆ. ಆ ಲೈಟ್ ಆಫ್ ಮಾಡೋ ನೋಡೋಣ, ಎಷ್ಟು ಬೆಳಕು ಬರುತ್ತೆ ನೋಡೋಣ. ಕತ್ಲಲ್ಲ ಅಡುಗೆ ಮನೆ, ಎನಿ ಟೈಮ್ ಲೈಟ್ ಇರಲೇಬೇಕಾ ಅಂತ.
ಬೆಳಕು ಮೋಡ ನೋಡಿ ಬರುತ್ತಲ್ಲ, ಬಿಸಿಲಿಲ್ವಲ್ಲೇ.
ಹ್ಞೂ.
ಏನೋ ಆದಷ್ಟು ಕ್ಲೀನ್ ಮಾಡುವ.
ಇದು ಇಷ್ಟು ಸಾಲಲ್ಲ ಮನೆ, ಸ್ಟ್ಯಾಂಡ್ ಉದ್ದ ಇದೆ.
ಕಟ್ ಮಾಡ್ಸೋಣ ಹೋಗಿ.
ಒಳ್ಳೆ ಕೆಲಸ ಮಾಡಿದ್ದಾರೆ, ಎಲ್ಲ ತೊಳೆದು ಹೊರಗೆ ಹಾಕಕ್ಕೆ.
ನೀರೇ ಬರ್ತಿಲ್ಲ.
ಬರ್ತಲ್ಲ. ಹಾಂ.
ರೆಡಿ ಮಾಡೋ.
ರೆಡಿ ಮಾಡೋರಾ?
ಶವರು ರೆಡಿ ಮಾಡೋದು.
ಶವರಲ್ಲಿ ಬರುತ್ತಾ?
ಈ ಕಡೆ.
ಹ್ಞೂ.
ಮನೆಯೆಲ್ಲ ನೀಟಾಗಿ ಅವ್ರು ಕ್ಲೀನ್ ಮಾಡಿಕೊಟ್ಟಿದ್ರು. ಆದ್ರೂ ನಮ್ಮ ಸಮಾಧಾನಕ್ಕೆ ನಾವು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಸಮಾಧಾನ ಅಲ್ವಾ ಅಂತೇಳಿ ನಾನೆಲ್ಲ ಇವಾಗ ಟೈಲ್ಸು ಎಲ್ಲ ನೀಟಾಗಿ ತಿಕ್ತಾ ಇದ್ದೀನಿ. ಸ್ಟೀಲ್ನಾರು ತೊಗೊಂಬಂದ್ಬಿಟ್ಟು ಚೆನ್ನಾಗಿ ತಿಕ್ತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ತನುನ ಕರ್ಕೊಂಬಂದರು. ಒಂದು ಕೋಲಿನ ತರಿಸ್ದೆ. ಕೋಲಿನ ತರಿಸಿ ನೀಟಾಗಿ ಎಲ್ಲ ಕಡೆ ಸ್ಪ್ರೇ ಮಾಡಿಬಿಟ್ಟು ತಿಕ್ಬಿಟ್ರೆ ಒಂಚೂರು ಕರೆ ಇರೋಲ್ಲ, ಆ ರೀತಿ ಕ್ಲೀನ್ ಆಗುತ್ತೆ. ಇನ್ನು ಇದೇನು ಕೆಳಗಡೆ ಕಬೋರ್ಡ್ ಥರ ಇದೆಯಲ್ಲ, ಆ ಕಬೋರ್ಡನ್ನು ಕೂಡ ಕ್ಲೀನಾಗಿ ಕೋಲಿನ ಹಾಕಿ ನೀಟಾಗಿ ಉಜ್ಜಿದ್ರೆ ಅದು ಕೂಡ ನೀಟಾಗಿ ಆಗುತ್ತೆ, ಏನಾದರೂ ಸ್ವಲ್ಪ ಕರೆ ಕರೆ ಇದ್ರೂ. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಕಿಟಕಿ ಗ್ಲಾಸ್ಗಳು, ಬಾಗಿಲು ಮತ್ತು ಕಬೋರ್ಡು ಅದನ್ನೆಲ್ಲ ಅವರೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ತನುನು ಕೂಡ ನನಗೆ ಎಲ್ಪ್ ಮಾಡ್ತೀನಿ ಅಂತೇಳಿ ಅವಳು ಎಲ್ಪ್ ಮಾಡ್ತಾ ಇದ್ದಾಳೆ. ಯೂನಿಫಾರ್ಮಲ್ಲೇ ಇದ್ಲು. ಇವಾಗ ಮತ್ತೆ ಮನೆಗೆ ಹೋಗ್ಬಿಟ್ಟು ಯೂನಿಫಾರ್ಮೆಲ್ಲ ಬಿಚ್ಚಿಸಿ ಮತ್ತೆ ಇಲ್ಲಿ ಗಂಟ ಬರೋದು ಕಷ್ಟ ಆಗುತ್ತೆ ಅಂತೇಳಿ ಇವಾಗ ಸರಿ ಇದೆಲ್ಲ ಕ್ಲೀನ್ ಮಾಡಿ ಹೋಗ್ಬಿಡೋಣ ಒಟ್ಟಿಗೆ ಅಂತೇಳಿ ಹೊರಡ್ತಾ ಇದ್ದೀವಿ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿಲ್ಲ, ಅವರು ಸಂಜೆ ಮೇಲೆ ಹೋಗ್ತೀನಿ, ಇದೆಲ್ಲ ಎಲ್ಪ್ ಮಾಡಿಕೊಟ್ಟು ಹೋಗ್ತೀನಿ ಅಂತೇಳಿ ಅವರೂ ಇದ್ದಾರೆ. ಈಗ ತನುನು ಎಲ್ಲ ಇವಾಗ ನೋಡಿ ಅವಳು ನೀಟಾಗೆಲ್ಲ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾಳೆ. ಸ್ವಲ್ಪ ಸ್ವಲ್ಪ ಪೇಂಟ್ ಕರೆಗಳು ಕೂಡ ಇತ್ತು ಅಲ್ಲಿ, ಆ ಪೇಂಟ್ ಕರೆಗಳನ್ನೆಲ್ಲ ಇವಾಗ ತೆಗಿತಾ ಇದ್ದೀವಿ.
ಬೈ ಕಡೆ ಉಜ್ಜು. ಇದು ಉಜ್ಜು ಫುಲ್. ಆ ಗೋಡೆ ಫುಲ್ ಉಜ್ಜು.
ಪೇಪರ.
ಈ ಮನೆಯಲ್ಲಿ ಅಡುಗೆ ಮನೆಗೆ ಜಾಸ್ತಿ ಏನು ಸ್ಲ್ಯಾಬ್ಗಳಿಲ್ಲ, ಅಂದರೆ ಸೆಲ್ಫ್ಗಳಿಲ್ಲ. ಕೆಳಗಡೆ ಏನು ಕಬೋರ್ಡ್ ಟೈಪ್ ಮಾಡಿದ್ದಾರೆ ಅದು ಬಿಟ್ಟರೆ ಮೇಲೊಂದು ಸಜ್ಜ, ಅದು ಬಿಟ್ಟರೆ ಚಿಕ್ಕದೊಂದು ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಡಬ್ಬಗಳು ಇಟ್ಕೊಳ್ಳೋಕ್ಕೆ ಒಂದು ಕೊಟ್ಟಿದ್ದಾರೆ, ಅಷ್ಟೇ ಇರೋದು. ಅದನ್ನೇ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಡುಗೆ ಮನೇಲಿ ಬೇರೆ ಜಾಸ್ತಿ ಎಲ್ಲ ಐಟಮ್ಸ್ ಇರೋದ್ರಿಂದ ಹೇಗೆ ಆರ್ಗನೈಸ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಒಂದು ನನಗೆ ಅನಿಸಿದ್ದು ಏನಂದರೆ, ಈಗ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಇದು ಮಾಡ್ಕೊತ ಕೂತ್ಕೊಂಡ್ರೆ, ಅಂದರೆ ಒಂದು ನಮಗೆ ಸಿಗಬೇಕು ಅಂದರೆ ಒಂದನ್ನು ಕಳ್ಕೊಬೇಕಾಗುತ್ತೆ ಅಂತಾರಲ್ಲ, ಹಾಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಲ್ಲಿ ಇಟ್ಕೊಂಬಿಟ್ಟು ಇನ್ನು ಉಳಿದಿರೋದನ್ನೆಲ್ಲ ಗಂಟು ಕಟ್ಟಿ ಆ ಪಾತ್ರೆಗಳನ್ನು ಮತ್ತೆ ತೆಗಿಬಾರ್ದು, ಅದನ್ನು ಹಾಗೆ ಗಂಟು ಕಟ್ಬಿಟ್ಟು ಇಟ್ಬಿಡೋಣ, ಕೊಳೆ ಏನೂ ಆಗಲ್ಲ ಅವಾಗ ಅಂತ ಯೋಚನೆ ಮಾಡ್ತಾಯಿದ್ದೀನಿ ನಾನು. ಹಾಗೆ ತುಂಬ ಜನ ನನಗೆ ಬೇರೆ ಮನೆ ನೋಡಿ ಅಕ್ಕ ಅಂತ ತುಂಬ ಜನ ಅಂದ್ರಿ, ಅಂದರೆ ದೇವ್ರ ಮನೆ ಇರೋದನ್ನು ನೋಡಿ, ಹಾಗೆ ಡಬಲ್ ಬೆಡ್ರೂಮ್ ನೋಡಿ ಅಂತ ಅಂದ್ರಿ. ಫ್ರೆಂಡ್ಸ್, ಏನಂದರೆ ಆಮೇಲೆ ರೆಂಟ್ ಕೂಡ ಜಾಸ್ತಿ ಆಯಿತು ಅಂತ ಅಂದ್ರಿ. ಇದು 1 ಲಕ್ಷ ಅಡ್ವಾನ್ಸು, ಹಾಗೆ 9.5 ಬಾಡಿಗೆ ಆದ್ರೂ ನಾವೇನು ಯೋಚನೆ ಮಾಡಿದೆ ಅಂತಂದರೆ, ಸ್ಕೂಲಿಗೆ ತುಂಬ ಹತ್ತಿರ ಇದೆ, ಆಮೇಲೆ ಎಲ್ಲ ಐಟಮ್ಸ್ ಕೂಡ ಕೆಳಗಡೆ ಸಿಗುತ್ತೆ. ಒಂದು ಟೊಮೆಟೊಯಿಂದ ಹಿಡಿದು ದಿನಸಿಯಿಂದ ಹಿಡಿದು ಆಮೇಲೆ ಹಾಲಿಂದ ಹಿಡಿದು ಎಲ್ಲ ಅನುಕೂಲ ಇದೆ. ಸ್ಕೂಲಿಗೆ ತುಂಬ ಹತ್ತಿರ ಇದೆ, ತನು ಒಬ್ಬಳೇ ಹೋಗಿ ಬರ್ಬೋದು, ಅವಳೇ ವಾಕಬಲ್ ಡಿಸ್ಟೆನ್ಸ್ ಇದೆ, ಹೋಗಿ ಬರ್ಬೋದು, ಆ ಥರ ಇದೆ. ಇನ್ನು ತನುನ ಒಳಗೆ ಇಟ್ಕೊಂಡು ಇಟ್ಕೊಂಡು ನಾನು ಏನಾಗ್ಬಿಟ್ಟಿದ್ದೀನಿ ಅಂದರೆ, ಅವಳು ಎಲ್ಲದಕ್ಕೂ ನಮಗೆ ಡಿಪೆಂಡ್ ಆಗಿದ್ದಾಳೆ. ಅವಳು ಸ್ವಲ್ಪ ಆ್ಯಕ್ಟಿವ್ ಆಗಬೇಕು, ಎಲ್ಲ ಒಂದು ಶಾಪ್ಗೆ ಹೋದರೆ ತೊಗೊಂಬರೋದು, ಒಂದು ಸ್ಕೂಲ್ಗೆ ಹೋಗಿ ಬರೋದು, ಅದೆಲ್ಲ ಅವಳಿಗೆ ರೂಢಿ ಆಗಬೇಕು. ಅದು ಆಮೇಲೆ ಅದರ ಜೊತೆಗೆ ಅವಳನ್ನ ನೆಕ್ಸ್ಟ್ ಇಯರು 10th ಆಗೋದ್ರಿಂದ ಏನಾದ್ರು ಟ್ಯೂಷನ್ಗೆ ಹಾಕುವಂಥ ಬಂತು ಅಂದರೆ ಅವಶ್ಯಕತೆ ಬರುತ್ತೆ. ಆ ಟೈಮಲ್ಲಿ ಅಲ್ಲಿಂದ ನಾವು ಏನಿದ್ವಿ ಆ ಮನೆಯಿಂದ ಅಲ್ಲಿಂದ ಖಾಲಿ ಜಾಗ ಥರ ಇದೆ, ಅಲ್ಲಿಂದ ಅವಳು ಒಬ್ಬಳೇ ನೈಟ್ ಟೈಮಲ್ಲೆಲ್ಲ ನಡ್ಕೊಂಡು ಬರೋದು ಅದೆಲ್ಲ ಸರಿ ಹೋಗೋದಿಲ್ಲ. ಕರ್ಕೊಬರೋದಕ್ಕೆ ಹೋಗೋದಕ್ಕೆ ನನಗೂ ಕೂಡ ದೂರ ಆಗುತ್ತೆ. ನನ್ನ ಹಸ್ಬೆಂಡು ಬರೀ ನಮ್ಮದನ್ನೇ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅವರು ಡ್ಯೂಟಿಗೆ ಹೋಗ್ಬೇಕಲ್ವ. ಹಾಗಾಗಿ ಮೇನ್ ರೋಡಲ್ಲಿ ಮನೆ ಮಾಡ್ಕೊಳ್ಳೋದಕ್ಕೆ ಕಾರಣ ಹತ್ರದಲ್ಲಿ ಮಾಡ್ಕೊಂಡಿದ್ದು. ದೇವ್ರ ಮನೆ ಇಲ್ಲ, ಡಬಲ್ ಬೆಡ್ರೂಮು ಬೇಕು ಅಂತೆಲ್ಲ ಈಗ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಸಿಗೋದಿಲ್ಲ. ಎಲ್ಲ ರೆಂಟ್ ಕೂಡ ಜಾಸ್ತಿ. ಡಬಲ್ ಬೆಡ್ರೂಮ್ ಅಂದರೆ ಮೇನ್ ರೋಡಲ್ಲೆಲ್ಲ 15-20 ಸಾವಿರ ರೂಪಾಯಿ ತನಕ ಹೇಳ್ತಾರೆ, 15,000 ಮೇಲೇ ಅಂದ್ಕೊಳ್ಳಿ. ದೇವ್ರ ಮನೆ ಇರೋ ಮನೆಗಳು ಸಿಗೋಲ್ಲ. ಇನ್ನು ಇತ್ತೀಚೆಗೆ ಈ ಏರಿಯಾದಲ್ಲಿ ತುಂಬ ನೀರಿನ ಪ್ರಾಬ್ಲಮ್ ನಾನು ನೋಡ್ತಾನೇ ಇದ್ದೀನಿ. ಬರೀ ವಾಟ್ರ್ ಟ್ಯಾಂಕರ್ಗಳಲ್ಲೇ ನೀರು ಓಡಿಸ್ಕೊತಾ ಇದ್ದಾರೆ ಇಲ್ಲೇ ಅಕ್ಕಪಕ್ಕದಲ್ಲಿ. ಈ ಮನೆಯಲ್ಲಿ 24 ಅವರ್ ವಾಟ್ರು, ಬೋರು, ಕಾವೇರಿ ವಾಟ್ರ್ ಎಲ್ಲ ಇದೆ. ಹಂಗಾಗಿ ಏನೂ ಸಮಸ್ಯೆ ಇಲ್ಲ ಇಲ್ಲಿ. ಹಾಗಾಗಿ ನಾನು ಈ ಮನೆ ಚೂಸ್ ಮಾಡಿದೆ.
ಇನ್ನೊಂದು ಮೇಯ್ನಾಗಿ ನಾನು 2 ಫ್ಲೋರ್ ಹತ್ತಿ ಇಳಿಯೋಕ್ಕಾಗಲ್ಲ. ನನಗೆ ಹತ್ತಿ ಇಳಿದ ತಕ್ಷಣ ಸ್ವಲ್ಪ ಕಾಲು ನೋವು ಜಾಸ್ತಿ ಆಗುತ್ತೆ. ಒಂದು ನಾನು ಫಿಸಿಯೋಥೆರಪಿ ಎಲ್ಲ ಮಾಡ್ಕೊಂಡಾಗ್ಲೂ ನನಗೆ ನೋವು ಕಡಿಮೆ ಆಗ್ತಾಯಿರಲಿಲ್ಲ. ಇದೊಂದು ರೀಸನ್ನು ಮೇಯ್ನಾಗಿ. ನಾನು ಚೆನ್ನಾಗಿ ಸ್ವಲ್ಪ ವಾಕ್ ಮಾಡಬೇಕು ನಿಧಾನವಾಗಿ. ನನಗೆ ಹೆಂಗೆ ಅನುಕೂಲ ಬೇಕೋ ಹಂಗೆ ಅನುಕೂಲವಾಗಿದ್ರೇ ನನಗೆ ಸರಿ ಹೋಗುತ್ತೆ ಅಂತೇಳಿ ಮನೇನ ಚೂಸ್ ಮಾಡಿರೋದು. ನಾನು ಕೂಡ ತನು ಸ್ಕೂಲಿಗೆ ಕರ್ಕೊಬರೋದು ಬಿಡೋದು ಮಾಡ್ತಾಯಿದ್ರೆ ನನಗೂ ಕೂಡ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ವಾಕ್ ಮಾಡಿಕೊಂಡು ಆ್ಯಕ್ಟಿವಾಗಿ. ನಾನು ಕೂಡ ಆ್ಯಕ್ಟಿವಾಗಿರ್ತೀನಿ. ನಾನು ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ಏನರಲ್ಲೂ ಆ್ಯಕ್ಟಿವ್ ಇಲ್ಲ. ನನ್ನ ಪಾಡಿಗೆ ನಾನು ಸೈಲೆಂಟಾಗಿರೋದು, ಏನೋ ಒಂದು ಮಾಡೋದು, ಕೆಲಸ ಮಾಡ್ಕೊಳ್ಳೋದು, ಆದರೆ ಮಾಡೋದು, ಆಗದೇ ಇದ್ದರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನೀವೇ ಮಾಡಿ ಅನ್ನೋದು ನನ್ನ ಹಸ್ಬೆಂಡ್ಗೆ. ಪಾಪ ಅವರೂ ಎಲ್ಲ ಅಡ್ಜಸ್ಟ್ ಮಾಡಿ ಎಲ್ಲ ಮಾಡಿಕೊಡ್ತಾಯಿದ್ರು.
ಸ್ಪ್ರೇಯಿಂದ ನೋಡಿ ಪೇಂಟ್ ಎಲ್ಲ ಹೋಗಿ ನೀಟ್ ಹೊಸದಾದಂಗೆ ಆಗ್ಬಿಡ್ತಲ್ಲ ಮನೆ.
ನಾನು ಹೇಳಿದ್ದೆ ಕುಜ್ಜಿದ್ದು, ಇಲ್ಲ ಅಂದ್ರೆ ಹಂಗೆ ಇರೋದು.
ಈ ಕಡೆ ಸ್ವಲ್ಪ
ಸ್ಪ್ರೇ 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 ಹೊಡಿಬಾರಮ್ಮ, ನಾನು ಉಜ್ಜುತ್ತೀನಿ. ಬನ್ನಿ ಇಲ್ಲಿ.
ಫ್ರೆಂಡ್ಸ್, ಎಲ್ಲ ಆಲ್ಮೋಸ್ಟ್ ಆಯಿತು. ನಾನು ಅಡುಗೆ ಮನೆ ಪೂರ್ತಿ ಎಲ್ಲ ಕಬೋರ್ಡು ಕೆಳಗಡೆ ಎಲ್ಲ ತೊಳೆದು ಒರೆಸಿ ಎಲ್ಲ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಈಗ, ಪಳಪಳ ಅಂತ ಇದೆ ಎಲ್ಲ. ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ಇತ್ತು. ಸಣ್ಣ ಪುಟ್ಟ ಕರೆಗಳೆಲ್ಲ ಇತ್ತು, ಅದನ್ನೆಲ್ಲ ನೀಟ್ ಮಾಡ್ಕೊಂಡ್ವಿ. ಕೆಳಗಡೆನೂ ಎಲ್ಲ ನೀಟ್ ಮಾಡಿ ಆಯಿತು. ನನ್ನ ಹಸ್ಬೆಂಡು ಡೋರು ಎಲ್ಲ ಕ್ಲೀನ್ ಮಾಡೋದು, ತನು ಎಲ್ಲ ಕಿಟಕಿಗಳಿಗೆಲ್ಲ ಕರೆ ಇದ್ದಿದ್ದನ್ನೆಲ್ಲ ನೀಟಾಗಿ ಕೋಲಿನ ಹಾಕಿ ಅವಳು ಕೂಡ ಕ್ಲೀನ್ ಮಾಡಿದ್ಲು.
ಗ್ಲಾಸ್ ಮಾತ್ರ ವಿಪರೀತ ಗಲೀಜಾಗ್ಬಿಟ್ಟಿತ್ತಲ್ವಾ, ವರ್ಷ ಕೈಯಾಗಿ ಒರ್ಸೋಕ್ಕೂ ಆಗಲ್ಲ ಆ ಥರ ಐತಿ. ಹಾಂ.
ಫ್ಯಾನೆಲ್ಲ ಮುಂಚೆನೇ ಫಿಕ್ಸ್ ಮಾಡಿಸಿದ್ರು. ಫ್ಯಾನೇನು ಮತ್ತೆ ಬಂದು ಫಿಕ್ಸ್ ಮಾಡೋವಂಥ ಅವಶ್ಯಕತೆ ಏನಿರಲಿಲ್ಲ. ಇವಾಗ ಏನು ಮಾಡಿದೆ ಅಂದರೆ ಎಲ್ಲ ನೀಟಾಗಿ ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ತೊಳೆದ್ಬಿಟ್ಟೆ ಒಂದು ಸಲ ಕ್ಲೀನಾಗಿ. ಯಾಕಂದರೆ ಇಲ್ಲಿಂದ ನೀಟಾಗಿ ತೊಳೆದ್ರೆ ಎಲ್ಲ ಬಾತ್ರೂಮ್ ತನಕ ನೀಟಾಗಿ ಗುಡಿಸ್ಕೊಂಡು ಕ್ಲೀನಾಗಿ ತೊಳೆದೆ. ತೊಳೆದ್ಬಿಟ್ಟು ಚೆನ್ನಾಗಿ ಈಗ ಒರೆಸ್ತಾ ಇದ್ದೀನಿ. ಸಣ್ಣ ಪುಟ್ಟ ಪೇಂಟ್ ಕರೆ ಇತ್ತಲ್ವ, ಅದನ್ನೆಲ್ಲ ಉಜ್ಜಿ ಸ್ವಲ್ಪ ನೀಟ್ ಮಾಡಿದ್ವಿ. ಪೇಂಟ್ ಕರೆ ಅಂದರೆ ಏನು ಜಾಸ್ತಿ ಇರಲಿಲ್ಲ, ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು ಅವರು ನೀಟಾಗಿ. ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಒಂದು ಚೂಚೂರು ಇತ್ತು, ಅದನ್ನೆಲ್ಲ ಕ್ಲೀನಾಗಿ ತಿಕ್ಕಿ ನೋಡಿ ನೀಟಾಗಿ ಆಯಿತು. ಇನ್ನು ಬಾತ್ರೂಮ್ ಒಂದು ತಿಕ್ಕಿ ಕ್ಲೀನ್ ಮಾಡಬೇಕು, ಹಾಗೆ ವಾಶ್ ಬೇಷನ್ ಒಂದು ತಿಕ್ಕಿ ಕ್ಲೀನ್ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಇಲ್ಲೆಲ್ಲಾದರೂ ಹೋಟೆಲಲ್ಲಿ ಹೋಗಿ ಊಟ ಮಾಡಬೇಕು. ಆಲ್ರೆಡಿ 3:30 ಆಗಿಬಿಡ್ತಲ್ವ, ತುಂಬ ಹಶ್ವಾಗ್ಬಿಟ್ಟಿತ್ತು.
ತನುನು ಹಶು ಹಶು ಅಂತ ಇದ್ಲು. ಫಸ್ಟು ಹೋಗಿ ಊಟ ಮಾಡೋಣ ಅಂತೇಳಿ ಬೇಗ ಬೇಗ ಕೆಲಸನ ಮುಗಿಸಿದ್ವಿ. ಫೈನಲಿ ಎಲ್ಲ ಕ್ಲೀನ್ ಆಯಿತು. ಇನ್ನು ನಾಳೆ ಬಂದುಬಿಟ್ಟು ಆರಾಮಾಗಿ ಹಾಲು ಉಗ್ಸಿ ಇನ್ನು ಸೆಟ್ಲಾಗೋದಷ್ಟೇ ಬಾಕಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಾನು ಲಾಸ್ಟ್ ವ್ಲಾಗು ಮನೆ ನೋಡೋ ವ್ಲಾಗನ್ನ ನನ್ನ ಸ್ನೇಹಿತೆ ಕನ್ನಡ ಚಾನಲಲ್ಲಿ ಹಾಕಿದ್ದೆ. ಇದನ್ನು ಈ ಸಿಂಪಲ್ ಲೈಫ್ ಕನ್ನಡ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.